ಇವಾಗ ನಾನು ಉಚ್ಚಳ್ ಪುಡಿ ಮಾಡೋದು ತೋರಿಸ್ತಾ ಇದ್ದೀನಿ. ಬೆಂಗಳೂರು ಕಡೆ ಉಚ್ಚಳ್ ಪುಡಿ ಅಂತಾರೆ, ಉತ್ತರ ಕರ್ನಾಟಕ ಕಡೆ ಗುರೆಳ್ಳು ಪುಡಿ ಅಂತಾರೆ. ಇಲ್ಲಿ ನೋಡಿ, ಇದನ್ನ ಈ ಗುರೆಳ್ಳು ಹುರ್ಕೋಬೇಕು. ಹುರ್ಕೊಂಡ್ಮೇಲೆ ಇದನ್ನ ಮಿಕ್ಸಿಗೆ ಹಾಕಬೇಕು. ಮಿಕ್ಸಿಗೆ ಹಾಕಿದ ಮೇಲೆ ಹಿಂಗಾಗುತ್ತೆ ಪುಡಿ. ಈ ಪುಡಿ ಹಿಂಗಾದ್ಮೇಲೆ ನಾವು ಮತ್ತೆ ಮಿಕ್ಸಿಗೆ ಈಗ ಇಲ್ಲಿ ನೋಡಿ, ಬೆಳ್ಳುಳ್ಳಿ, ಜೀರಿಗೆ ಹಾಕಬೇಕು. ಬೆಳ್ಳುಳ್ಳಿ ಜೀರಿಗೆ ಹಾಕಿದ ಮೇಲೆ ಈಗ ಸ್ವಲ್ಪ ಕರಿಬೇವು ಹಾಕಬೇಕು, ಗಮ್ ಅನ್ನುತ್ತೆ. ಕರಿಬೇವು ಹಾಕಿದ ಮೇಲೆ ಸ್ವಲ್ಪ ಉಪ್ಪು ಹಾಕಬೇಕು. ಸ್ವಲ್ಪ ಉಪ್ಪು ಹಾಕಿದ ಮೇಲೆ ಮತ್ತು ಒಣ ಖಾರ, ಚಿಲ್ಲಿ ಪೌಡ್ರ್ ಅಂತಾರಲ್ಲ, ಅದು ಹಾಕಬೇಕು. ಹಾಕಿ ಇದನ್ನ ಮಿಕ್ಸಿಗೆ ಹಾಕ್ಬೇಕಿದು. ಮಿಕ್ಸಿಗೆ ಹಾಕಿದ ಮೇಲೆ ಮತ್ತು ಇದಕ್ಕೆ ಗುರೆಳ್ಳು ಪುಡಿ ಸೇರಿಸ್ಬೇಕು. ನೋಡಿ, ಗುರೆಳ್ಳು ಪುಡಿ ಸೇರಿಸ್ಬೇಕು. ಗುರೆಳ್ಳು ಪುಡಿ ಸೇರಿಸಿ ಮತ್ತೆ ಒಂದು ಸಾರಿ ರನ್ ಮಾಡಬೇಕು. ಮತ್ತು ರನ್ ಮಾಡಿದ ಮೇಲೆ ಇದನ್ನು ಮಿಕ್ಸ್ ಕಲಿಸ್ಕೋಬೇಕು ಇವಾಗ. ನೋಡಿ, ಮತ್ತೆ ಇನ್ನೊಂದು ಸಾರಿ ಮಿಕ್ಸಿ ಮಾಡ್ಕೋಬೇಕು ಇದನ್ನ. ನೋಡಿ, ಈ ಥರ ಆಗುತ್ತೆ ಉಚ್ಚಳ ಪುಡಿ. ಇದು ರೊಟ್ಟಿಯಲ್ಲಿ, ಚಪಾತಿಯಲ್ಲಿ ಎಣ್ಣೆ ಹಾಕ್ಕೊಂಡು ಕಲ್ಸ್ಕೊಂಡು ತಿಂತಾಯಿದ್ರೆ ನೋಡಿ ಗಮ್ಮಂತ ಅನ್ನುತ್ತೆ. ಹಿಂಗೆ ಬಾಯಲ್ಲಿ ನೀರು ಸೋರ್ತಾ ಇರ್ತೈತೆ, ತಿನ್ನಲೇಬೇಕು ಅನಿಸುತ್ತೆ. ನೋಡಿ, ಉತ್ತರ ಕರ್ನಾಟಕದ ಉಚ್ಚಳ ಪುಡಿ, ಗುರೆಳ್ಳು ಪುಡಿ ಎರಡು ಅಂತಾರೆ. ನೋಡಿ, ಮಾಡ್ಕೊತೀನಿ ಗುರೆಳ್ಳು ಪುಡಿ. ನೋಡಿ ಎಷ್ಟು ಘಮ್ ಅನ್ನುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ಲೀಸ್.